ನೋಡಿ, ಒಂದು ಫೋನ್ ಕಾಲ್, ಆ ಒಂದು ಫೋನ್ ಕಾಲು ಇವತ್ತೇನು ನಾವು ಸಿನಾರಿಯೋ ನೋಡ್ತಾ ಇದೀವಲ್ಲ, ಡೆಲ್ಲಿಯಲ್ಲಿ ಕೂತ್ಕೊಂಡು siddaramaiahನವರು ನಾನೇ 5 ವರ್ಷ CM ಅಂತ ಹೇಳಿದ್ರಲ್ಲ, ಯಾವ ಒಡಂಬಡಿಕೆಯೂ ಆಗಿಲ್ಲ. 2.5 ವರ್ಷ 2.5 ವರ್ಷ ಆ ರೀತಿಯ ಯಾವ ಒಪ್ಪಂದವೂ ಆಗಿರಲಿಲ್ಲ. DK Shivakumar ಜೊತೆ MLAಗಳಿಲ್ಲ, ಯಾವುದೇ ಕಾರಣಕ್ಕೂ ಅಧಿಕಾರ ಹಸ್ತಾಂತರದ ಪ್ರಶ್ನೆಯೇ ಇಲ್ಲ. ನಾನೇ 5 ವರ್ಷ CM ಅಂತ ಹೇಳಲಿಕ್ಕೆ ಕಾರಣ ಒಂದು ಫೋನ್ ಕಾಲ್. ಆ ಒಂದು ಫೋನ್ ಕಾಲಲ್ಲಿ ಬಂದಂಥ ಮೆಸೇಜ್ ಅದೇ ಇಷ್ಟೆಲ್ಲಕ್ಕೂ ಕಾರಣ ಅದೇ. ಹಾಗಾದರೆ ಆ ಫೋನ್ ಕಾಲ್ ಯಾರ್ದು, ಅವ್ರು ಕೊಟ್ಟಂಥ ಮೆಸೇಜ್ ಏನು, ಯಾರಿಗೆ ಅವ್ರು ಕೊಟ್ಟಿದ್ದು, ಯಾರಿಗೆ ಆ ಮೆಸೇಜ್ನ ಕೊಟ್ಟಿದ್ದು ಯಾರಿಗೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಈ ರೀತಿ ಮಾತನಾಡಬೇಕಿದ್ರೆ. ಮತ್ತು DK Shivakumar ಅವರ ಇಷ್ಟೆಲ್ಲ ಒತ್ತಡದ ನಡುವೆಯೂ siddaramaiahನವರು ಈ ರೀತಿ ಮಾತನಾಡಬೇಕಿದ್ರೆ ಅದಿನ್ನು ಯಾರ ಫೋನ್ ಕಾಲ್ ಬಂದಿರ್ಬೋದು, ಏನು ಮೆಸೇಜ್ ಕೊಟ್ಟಿರ್ಬೋದು, ಯಾರಿಗೆ ಏನು ಹೇಳಿದ್ರು ಅವರು? ಇಷ್ಟೆಲ್ಲ ಯೂಟರ್ನ್ ಆಗಲಿಕ್ಕೆ ಮೂಲ ಕಾರಣ ಆದದ್ದು ಏನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಾನು ಹೇಳಿದೆ ಒಂದು ಫೋನ್ ಕಾಲ್ ಅಂತ ಡೈರೆಕ್ಟಾಗಿ ಹೇಳ್ತೇನೆ. ಇದು ನೇರವಾಗಿ DK Shivakumar ಹಾಗೂ siddaramaiahನವರ ನಡುವೆ ಅಧಿಕಾರ ಹಸ್ತಾಂತರದ ವಿಚಾರವಾಗಿ ಆ ಫೋನ್ ಕಾಲಲ್ಲಿ ಮಾತಾಡಿದ್ರು. siddaramaiahನವರಿಗೂ DK ಶಿವಕುಮಾರ್ಗೂ ಮಾತಾಡಿದ್ದಲ್ಲ. ಆ ಫೋನ್ ಕಾಲ್ನ ಪರಿಣಾಮವಾಗಿ siddaramaiahನವರು ನ್ಯಾಷನಲ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟರು, ಹಾಗೆ ಪ್ರೆಸ್ ಕಾನ್ಫರೆನ್ಸ್ ಕೂಡ ಮಾಡಿ ಹೇಳಿದ್ರು. ಆದರೆ ಫೋನ್ ಕಾಲ್ ಬಂದಿದ್ದು ಯಾರಿಗೆ ಅಂದರೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ. ನೇರವಾಗಿ ರಾಹುಲ್ ಗಾಂಧಿ ಅವರಿಗೆ ಮಾತಾಡಿದ್ರು, ಬೇರೆ ಯಾರಿಗೆ ಮಾತಾಡಿದ್ರು ಇದು ಸಾಧ್ಯ ಇರಲಿಲ್ಲ. ಯಾಕಂದರೆ DK Shivakumar ಅವರು ಎಲ್ಲೆಲ್ಲಿ ಕವರ್ ಮಾಡ್ಬೋದು ಎಲ್ಲ ಕಡೆ ಕವರ್ ಮಾಡಿಬಿಟ್ಟಿದ್ರು. ಸೋನಿಯಾ ಗಾಂಧಿ ಅವ್ರ ಮನೆಗೆ ಹೋಗಿದ್ರು, ಪ್ರಿಯಾಂಕ್ ಗಾಂಧಿ ಅವ್ರಿಗೆ ಮಾತಾಡಿದ್ರು, ಎಲ್ಲ ಕಡೆ ಕವರ್ ಮಾಡಿಬಿಟ್ಟಿದ್ರು ಅವರು. ಆದರೆ ಒಂದು ಫೋನ್ ಕಾಲ್ ಇತ್ತಲ್ಲ, ಅವರ ಎಲ್ಲ ಕವರ್ ಅಪ್ನು ಕೂಡ ಹೊಡೆದಾಕ್ಬಿಡ್ತದು. ರಾಹುಲ್ ಗಾಂಧಿ ಅವ್ರಿಗೆ ಯಾರು ಮಾತಾಡಿದ್ರು? ರಾಹುಲ್ ಗಾಂಧಿ ಅವರಿಗೆ ಮಾತಾಡೋರು ಯಾರಪ್ಪ? ಈಗ ಕಾಂಗ್ರೆಸ್ಸಲ್ಲಿ ಇನ್ನು ಯಾರೇ ಮಾತಾಡಿದ್ರು ಅವ್ರೀಗ ವೇಣುಗೋಪಾಲ್ ಮಾತಾಡಿದ್ರು, ಅವ್ರ ಅಂಡರ್ ಇರೋದು. ಸೋನಿಯಾ ಗಾಂಧಿ ಅವರಂತೂ ಫೋನ್ ಮಾಡಿಲ್ಲ. ಸೋನಿಯಾ ಗಾಂಧಿ ಅವರು ಇನ್ಫ್ಯಾಕ್ಟ್ DK Shivakumar ಒಂದ್ಸತಿ CM ಆಗಲಿ ಅನ್ನೋ ಅಭಿಪ್ರಾಯ ಇದೆ ಅನ್ನುವಂಥ ಮಾತಿದೆ. ಈವನ್ ಪ್ರಿಯಾಂಕ್ ಗಾಂಧಿ ಅವರು ಕೂಡ DK ಪರವಾಗಿ ಒಂದಷ್ಟು ಸಿಂಪತಿ ಹೊಂದಿದ್ದಾರೆ ಅನ್ನೋ ಮಾತಿದೆ. ಆದರೆ ರಾಹುಲ್ ಗಾಂಧಿ ಅವರಲ್ಲ, ರಾಹುಲ್ ಗಾಂಧಿಯವರ ಸಿಂಪತಿ siddaramaiahನವ್ರ ಪರವಾಗಿದೆ ಅನ್ನೋದೇ ಇದೆ. ಹೀಗಾಗಿ ರಾಹುಲ್ ಗಾಂಧಿ ಕನ್ವಿನ್ಸ್ ಆಗಬೇಕಿತ್ತು ಮತ್ತು ರಾಹುಲ್ ಗಾಂಧಿಯ ಮೇಲೆ ಒತ್ತಡ ಹೇರಬೇಕಾಗಿತ್ತು. siddaramaiahನವರು ಆ ಕವರಪ್ನ ಮಾಡಿದ್ರು, ಅದು ಯಾರಿಗೂ ಅದು ಹೊಳಿಲೇ ಇಲ್ಲ, ಯಾರು ಊಹೆನೂ ಮಾಡಲಿಲ್ಲ ಅದನ್ನು. ಎಲ್ಲಿದ್ರು ಇವರು? ಡೆಲ್ಲಿಗೆ ಹೋದಾಗ ರಾಹುಲ್ ಗಾಂಧಿ ಎಲ್ಲಿದ್ರು? ಸುಮ್ಮನೆ ಯೋಚನೆ ಮಾಡಿ, ನೀವು ಸಿಕ್ಬಿಡುತ್ತೆ ಉತ್ತರ.
DK Shivakumar ಹಾಗೂ siddaramaiah ದೆಹಲಿಗೆ ಹೋದಾಗ ಇವ್ರು ಹೇಳ್ತಿದ್ರಲ್ಲ, ರಾಹುಲ್ ಗಾಂಧಿ ಅವ್ರ ಅಪಾಯಿಂಟ್ಮೆಂಟ್ ಕೇಳಿದ್ದೀವಿ, ನಾಳೆ ಮೀಟ್ ಆಗ್ತೀವಿ ಅಂತ. ರಾಹುಲ್ ಗಾಂಧಿ ಅವ್ರ ಅಪಾಯಿಂಟ್ಮೆಂಟೇ ಕೊಡಲಿಲ್ಲ. ಇದು ನಿರೀಕ್ಷಿತ, ಯಾಕಂದರೆ ಅವ್ರೇನು ಕರೆದಿರಲಿಲ್ಲ ಇವ್ರನ್ನ. ಅವ್ರು ಕರೀದೇ ಇದ್ದಾಗ ಇವ್ರು ಹೋದರೆ ಅದು ಹೆಂಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ? ರಾಹುಲ್ ಗಾಂಧಿ ಅವರು ಬಿಹಾರದಲ್ಲಿದ್ದರು, ಪಾಟ್ನಾದಲ್ಲಿದ್ದರು. ಅಲ್ಲವರು ಭಾಳ ದೊಡ್ಡ ಹೋರಾಟ, ಅದು ಚುನಾವಣಾ ಆಯೋಗದ ವಿರುದ್ಧ, ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತಾ ಇದೆ ಅಂತ ಹೇಳಿ ಆ ಮೂಲಕ ಏನು NDAಗೆ ಸಪೋರ್ಟ್ ಮಾಡ್ತಾ ಇದೆ ಇಂಡೈರೆಕ್ಟ್ ಆಗಿ ಅನ್ನುವಂಥ ಆಪಾದನೆ ಮಾಡಿ ಹೋರಾಟ ಮಾಡ್ತಾ ಇದ್ರು ಅವರು. ಹಾಗಿರುವಾಗ ಬಂದಂಥ ಫೋನ್ ಕಾಲ್ ಯಾವುದು? ಅವತ್ತು ಅಲ್ಲಿದ್ರಲ್ಲ, ಅವತ್ತು ಅವರು RJD ಹಾಗೂ ಅವರ ಮಿತ್ರ ಪಕ್ಷಗಳೆಲ್ಲ ಇದೆಯಲ್ಲ, ಈಗ ಮಹಾಗಠಬಂಧನ್ ಅಂತ ಅವ್ರು ಮಾಡ್ಕೊಂಡಿದ್ದಾರಲ್ಲ, ಅವರೆಲ್ಲರ ಜೊತೆ ಸೇರಿ ಹೋರಾಟ ಮಾಡಿ ಬಂದರು. ಅಲ್ಲಿ ತೇಜಸ್ವಿ ಯಾದವ್ ಇದ್ದರು, ಎಲ್ಲ ಪ್ರಮುಖರು ಇದ್ದರು ಬಿಡಿ. ಬರ್ತಿದ್ದ ಹಾಗೆ, ಅಲ್ಲಿಂದ ಬರ್ತಿದ್ದ ಹಾಗೆ siddaramaiah ಗೊತ್ತಾಯ್ತಲ್ಲ, ಅವ್ರು ಅಲ್ಲೇ ಲೆಕ್ಕ ಹಾಕಿದ್ರು, ಬಿಹಾರದಲ್ಲಿದ್ದಾರೆ, ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಯಾರಿಂದ ಫೋನ್ ಮಾಡಿಸ್ಬೇಕು ಲೆಕ್ಕ ಹಾಕಿದ್ರು ಅವರು. ಫೋನ್ ಮಾಡಿಸೇ ಬಿಟ್ರು ನೋಡಿ. ಯಾಕಂದರೆ ಬಿಹಾರದಲ್ಲಿ RJD ನೇತೃತ್ವದಲ್ಲೇ ಕಾಂಗ್ರೆಸ್ ಹೋಗಬೇಕು. ಯಾಕಂದರೆ 2020ರಲ್ಲಿ ಸ್ಪರ್ಧೆ ಮಾಡಿದ್ರಲ್ಲ, ಆವಾಗ ಇವ್ರಿಗೆ 70 ಸೀಟ್ ಕೊಟ್ಟಿದ್ರು ಕಾಂಗ್ರೆಸ್ಗೆ. ಕಾಂಗ್ರೆಸ್ ಗೆದ್ದಿದ್ದು ಕೇವಲ 19 ಸೀಟು. ಮತ್ತು ಇವನ್ ಮೊನ್ನೆ ಲೋಕಸಭಾ ಎಲೆಕ್ಷನ್ಲೂ ಕೂಡ RJD 4 ಗೆಲ್ತು, ಕಾಂಗ್ರೆಸ್ ಗೆದ್ದಿದ್ದು 3. ಅಲ್ಲಿ RJD ಸಂಪೂರ್ಣವಾಗಿ ಮೇಲುಗೈ ಸಾಧಿಸಿದೆ. ಲಾಲು ಪ್ರಸಾದ್ ಯಾದವ್ ಅವರದೇ ನಡೆಯುತ್ತೆ. ಮತ್ತು ಲಾಲು ಪ್ರಸಾದ್ ಯಾದವ್ ಅವರ ಪ್ರಭಾವ ಈಗಲೂ ಬಿಹಾರದಲ್ಲಿದೆ, ನೋ ಡೌಟ್ ಇನ್ that. ಮತ್ತು ರಾಹುಲ್ ಗಾಂಧಿ ಅವರು ಬೇರೆ ಯಾರ ಮಾತು ಕೇಳ್ತಾರೋ ಬಿಡ್ತಾರೋ, ಅದು ಬಿಹಾರದ ಚುನಾವಣೆ ಕಣ್ಣೆದುರುಗಡೆ ಇದ್ದಾಗ ಅವರಿಗೆ ಲಾಲು ಪ್ರಸಾದ್ ಯಾದವ್ ಅನಿವಾರ್ಯ. ಫೋನ್ ಕಾಲ್ ಬಂದಿದ್ದು ಬೇರೆ ಯಾರ್ದು ಅಲ್ಲ. ಎಸ್, you are right, ನೀವು ಕರೆಕ್ಟಾಗಿ ಗೆಸ್ ಮಾಡಿದ್ರಿ. siddaramaiah ಹಾಗೂ ಲಾಲು ಪ್ರಸಾದ್ ಯಾದವ್ ಅವರಿಗೂ ಹಳೆಯ ಜನತಾ ಪಕ್ಷದ ಸಂಬಂಧ ಇದೆ. ನಿಮಗೆ ಗೊತ್ತು, ಲಾಲು ಪ್ರಸಾದ್ ಯಾದವ್ ಅವರು ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾಗಲೇ, ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾಗಲೇ ಇಲ್ಲಿ ದೇವೇಗೌಡರು CM ಆಗಿದ್ದು. ಆಗ ಇದೇ siddaramaiah ದೇವೇಗೌಡರ ಜೊತೆ ಇದ್ದರು. ದೇವೇಗೌಡರೇ ಇವ್ರನ್ನ ಹಣಕಾಸು ಸಚಿವರನ್ನಾಗಿ ಮಾಡಿದ್ದು. ಹೀಗಾಗಿ ದೇವೇಗೌಡರ ಜೊತೆ ಓಡಾಡಿ ಹೋಗಿ ಬಂದು ಲಾಲು ಪ್ರಸಾದ್ ಯಾದವ್ ಜೊತೆನೂ ಅವರ ಬಾಂಡ್ ಚೆನ್ನಾಗೇ ಬಿಲ್ಡ್ ಆಗಿತ್ತು. ಆ ಸಂಬಂಧ ಇವತ್ತು, ಆ ಸಂಪರ್ಕ ಇವತ್ತು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅವರು. ಸೊ ಲಾಲು ಪ್ರಸಾದ್ ಯಾದವ್ ಮೂಲಕ siddaramaiah ನೋಡಿ, ಬಿಹಾರದಲ್ಲಿ ಚುನಾವಣೆ ಇದೆ, ನಾನು ಹಿಂದುಳಿದ ವರ್ಗ, ಅಹಿಂದ ವರ್ಗಗಳನ್ನ ಪ್ರತಿನಿಧಿಸ್ತಾ ಇರುವಂಥ ಮುಖ್ಯಮಂತ್ರಿ, ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಪ್ರಯತ್ನ ನಡೀತಾ ಇದೆ, ಈ ರೀತಿಯ ಸಂದೇಶ ಹೋಗೋದು ಒಳ್ಳೇದಲ್ಲ ಅಂತ ರಾಹುಲ್ ಗಾಂಧಿ ಅವರಿಗೆ ಹೇಳಿ, ಹಾಗಾದಲ್ಲಿ ಒಂದು ವೇಳೆ ನನ್ನ ಡಿಸ್ಟರ್ಬ್ ಮಾಡುವಂಥ ಪ್ರಯತ್ನ ಮಾಡಿದ್ರೆ, ಈ ರೀತಿಯ ರಾಂಗ್ ಮೆಸೇಜ್ ಹೋಗ್ತಾ ಇದ್ರೆ ಅದು ಬಿಹಾರದ ಚುನಾವಣೆಯ ಮೇಲೂ ಪರಿಣಾಮ ಬೀರುತ್ತೆ, NDA ಇದನ್ನೇ ಪ್ರಚಾರ ಮಾಡುತ್ತೆ, ರಾಹುಲ್ ಗಾಂಧಿಗೆ ಎಚ್ಚರಿಸಿ ಅಂತ ಹೇಳಿದ್ರು. ಲಾಲು ಪ್ರಸಾದ್ ಯಾದವ್ ಡೈರೆಕ್ಟ್ ರಾಹುಲ್ ಗಾಂಧಿ ಅವರಿಗೆ ಫೋನ್ ಮಾಡಿದ್ರು, ನೇರವಾಗಿ ಹೇಳಿದ್ರು, ನೋಡಿ ಈಗ ಇದು ಸೂಕ್ತ ಸಮಯ ಅಲ್ಲ, ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಅಲ್ಲ ಅಂದರು. ರಾಹುಲ್ ಗಾಂಧಿ ಅವರು ಅಲ್ಲಿಗೆ ಸೈಲೆಂಟ್ ಆಗಿಬಿಟ್ರು. DK ಶಿವಕುಮಾರ್ನು ಮೀಟ್ ಆಗಿಲ್ಲ, siddaramaiah meet ಆಗಿಲ್ಲ.
ಸರಿ, siddaramaiah ಸದ್ಯ ಕಂಟಿನ್ಯೂ ಆಗಲಿ ಅನ್ನುವ ಸಂದೇಶವನ್ನು ವೇಣುಗೋಪಾಲ್ ಮೂಲಕ ಕೊಡಿಸಿದ್ರು. ಸರಿ, siddaramaiah ಆ ಮೆಸೇಜ್ನ ಕೊಡಲಿ, ಮತ್ತೇನೋ ಡಿಸ್ಟರ್ಬ್ ಆಗ್ತಾ ಇದೆ ಅನ್ನೋ ಮೆಸೇಜ್ ಹೋಗೋದು ಬೇಡ. ಬಿಹಾರದ ಚುನಾವಣೆ ನಮಗೆ ಇಂಪಾರ್ಟೆಂಟ್, ಅಲ್ಲಿ ನಾವು ಗೆಲ್ಲಬೇಕಾಗಿದೆ, ಅಲ್ಲೇನೋ ಡಿಸ್ಟರ್ಬೆನ್ಸ್ ಆಗುತ್ತೆ ಅನ್ನೋದಾದರೆ ನಾವು ಇದಕ್ಕೆ ಕೈ ಹಾಕೋದೇ ಬೇಡ, ಈಗ ಆ ವಿಷಯನೇ ಬೇಡ, ಬಿಟ್ಬಿಡಿ ಅಂತೇಳಿ ವೇಣುಗೋಪಾಲ್ ಫೋನ್ ಮಾಡಿ siddaramaiah ಹೇಳಿದ್ರು. siddaramaiah ನೇರವಾಗಿ ಹೇಳಿದ್ರು, ನಾನು ಹೇಳ್ತೀನಪ್ಪ 5 ವರ್ಷ ನಾನೇ CM ಅಂತೀನಿ, ಇಲ್ಲಾಂದರೆ ಆಡಳಿತ ಏನಾಗಬೇಕಲ್ಲಿ, ಅಧಿಕಾರಿಗಳು ಮಾತು ಕೇಳ್ತಾರಾ? ದಿನ ಬೆಳಗ್ಗೆ ಎದ್ರೆ CM change ಅನ್ನೋದೇ ಚರ್ಚೆ ಆಗ್ತಾಯಿದ್ರೆ. ಹೀಗಾಗಿ ನಾನೀಗ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೌನ್ಸ್ ಮಾಡ್ತೀನಿ, ನಾನೇ 5 ವರ್ಷ CM ಹಾಗೂ ಯಾವುದೇ ಚೇಂಜಸ್ ಇಲ್ಲ ಅಂಥೇಳಿ. ಆಡಳಿತದ ಬಿಗಿಯನ್ನು ನನ್ನ ಕೈಗೆ ತಗೋಬೇಕಾಗಿದೆ. ಓಕೆ ಅಂದರೆ ರಾಹುಲ್ ಗಾಂಧಿ ಅವರು ಹೇಳಿದ್ಮೇಲೆ ಇನ್ನು ಸುರ್ಜೇವಾಲಾ ಆಗಲಿ ವೇಣುಗೋಪಾಲ್ ಆಗಲಿ ಏನು ಮಾತಾಡ್ತಾರೆ? ಸುರ್ಜೇವಾಲನ ಇವ್ರು ಕೇರೆ ಮಾಡಲಿಲ್ಲ ಬಿಡಿ. ಸಂಜೆ ಹೋದಾಗ ಬರೀ ಆ ನಿಗಮ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷರು ಚರ್ಚೆ ಮಾಡಿ ಬಂದಿದ್ದಾರೆ. ಸುರ್ಜೇವಾಲಾ ತುಟಿ ಪಿಟಿಕಂದಿಲ್ಲ. ರಾಹುಲ್ ಗಾಂಧಿ ಹೇಳಿದ್ಮೇಲೆ ಅವ್ರು ಇನ್ನೇನು ತುಟಿ ಪಿಟಿಕಂತಾರೆ? ಹಿಂಗಾಗಿದ್ದು ಪರಿಸ್ಥಿತಿ. ಒಂದು ಫೋನ್ ಕಾಲ್, ಲಾಲು ಪ್ರಸಾದ್ ಯಾದವ್ ಅವರ ಫೋನ್ ಕಾಲ್ ಇಡೀ ಸಿನಾರಿಯೋನೇ ಚೇಂಜ್ ಮಾಡ್ತು. ಬೇರೆ ಯಾರು ಹೇಳಿದ್ರು ಕೇಳ್ತಾ ಇರಲಿಲ್ಲ. ನೋಡಿ, ಈ ಹಿಂದೆ ಯಾವಾಗ ಕಾಂಗ್ರೆಸ್ ಬಹುಮತ ಬಂತು ಈ 23ರಲ್ಲಿ, ಆಗಲೂ ಒಂದು ವಾರ ಮ್ಯಾರಥಾನ್ ಮೀಟಿಂಗ್ ಆಯ್ತಲ್ಲ, ಆಗ ನೀವು ನೆನ್ಪು ಮಾಡ್ಕೊಳ್ಳಿ, siddaramaiah ಆಗ ಮಮತಾ ಬ್ಯಾನರ್ಜಿ ಸೇರಿದಂತೆ ಹಲವು ರಾಷ್ಟ್ರೀಯ ನಾಯಕರಿಂದ ಆಗಲೂ ಒತ್ತಡ ಹಾಕ್ಸಿದ್ರು. ಅದಾದ ನಂತರವೇ ಅವ್ರದ್ದು ಅನೌನ್ಸ್ ಆಗಿದ್ದು, ಯಾಕಂದರೆ ಪಾರ್ಲಿಮೆಂಟ್ ಎಲೆಕ್ಷನ್ ಇತ್ತು, ಅವರೆಲ್ಲರೂ ಬೇಕೇ ಬೇಕಿತ್ತು. ಈಗ ಬಿಹಾರದ ಚುನಾವಣೆ ಒತ್ತಡ ಹಾಕ್ಸಿದ್ರು ಹಾಗೂ siddaramaiah ಅವರು ಮಾಡಿದಂಥ ಪ್ಲ್ಯಾನ್ ಅವರ ಕೈ ಹಿಡಿತು ಹಾಗೂ ಧೈರ್ಯವಾಗಿ ನಾನೇ 5 ವರ್ಷ CM ಅಂದರು. ಇದನ್ನು DK Shivakumar ಅವರು ನಿರೀಕ್ಷೆ ಮಾಡಿರಲಿಲ್ಲ, ಲೆಕ್ಕ ಹಾಕಿರಲಿಲ್ಲ. ನೋಡಿ, ರಾಜಕೀಯ ಹೊಡೆತಗಳು ಹೇಗೆ ಆಗಿರುತ್ತೆ ಅಂತೇಳಿ. ಅದಕ್ಕೆ ರಾಜಕಾರಣದಲ್ಲಿ ಯಾವತ್ತೂ 2 + 2 4 ಅಲ್ವೇ ಅಲ್ಲ. DK Shivakumar ಅವರು 2 + 2 ಅಲ್ಲಿ ಲೆಕ್ಕ ಹಾಕೊಂಡು ಹೋಗಿದ್ರು, ಅವ್ರ ಲೆಕ್ಕ ಕರೆಕ್ಟೇ ಇತ್ತು, 2 + 2 4, ಆದರೆ ರಾಜಕಾರಣದಲ್ಲ ಅದಾಗಿದ್ದಿಲ್ಲಿ. ಏನು ಹೇಳ್ತೀರಿ? siddaramaiah ಈ ಮಾಸ್ಟರ್ ಸ್ಟ್ರೋಕ್ ಬಹುಶಃ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯುಸ್ಸು ಅಂತಾರಲ್ಲ, ಆ ರೀತಿ siddaramaiah ಬಚಾವಾಗ್ಬಿಟ್ರು ಅಂತೀರ? siddaramaiah 5 ವರ್ಷ ಪೂರ್ಣ ಮಾಡಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.